ಅಂಕೋಲಾದ ಅಲಗೇರಿಯಲ್ಲಿ ನಾಗರಿಕ ವಿಮಾನ ನಿಲ್ದಾಣ ಕೂಡ ಶೀಘ್ರದಲ್ಲಿ ಆಗಲಿದೆ ಎಂದು ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಗುರುವಾರ ನಡೆದ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ ಭೂಮಿ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಿಮಾನ ನಿಲ್ದಾಣಕ್ಕಾಗಿ ಭೂಮಿ ಕಳೆದುಕೊಳ್ಳುವವರಿಗೆ ಹೆಚ್ಚಿನ ಅನುದಾನ ಬೇಡಿಕೆ ಇತ್ತು. ಈ ಅನುದಾನ ಪಡೆಯುವ ಪ್ರಕ್ರಿಯೆ ಕೂಡ ಕೊನೆಯ ಹಂತದಲ್ಲಿದೆ. ಸಚಿವರು ಕೂಡ ಈ ಬಗ್ಗೆ ಮೌಖಿಕ ಭರವಸೆ ನೀಡಿದ್ದಾರೆ. ಅಂಕೋಲಾ ತಾಲೂಕಿನ ಬೇಲೆಕೇರಿ, ಬಾವಿಕೇರಿ, ಅಲಗೇರಿ 3 ಗ್ರಾಮದ ಭೂಮಿ ಕಳೆದುಕೊಳ್ಳುವ 22 ರೈತರಿಗೆ 30-40 ಬದಲು 60-90 ಭೂಮಿಯನ್ನ ನೀಡಲು ಸರ್ಕಾರದ ಮಟ್ಟದಲ್ಲಿ ಮೌಖಿಕ ಒಪ್ಪಿಗೆ ಸಿಕ್ಕಿದೆ. ಸಚಿವ ಸಂಪುಟದಲ್ಲಿ ಅನುಮೋದನೆ ದೊರಕೋದು ಬಾಕಿ ಇದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ.
ಒಂದು ವರ್ಷದ ಕಳೆದ ವಾರನೇ ಸರ್ಕಾರದ ಮಟ್ಟದಲ್ಲಿ ಮಾನ್ಯ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಚಿವರ ಒಂದು ನೇತೃತ್ವದಲ್ಲಿ ಸನ್ಮಾನ್ಯ ಶಾಸಕರು, ಸನ್ಮಾನ್ಯ ಸಚಿವರು ಹಾಗೂ ನಾವು ಕೂಡ ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ತುಂಬಾನೇ ಆಸಕ್ತಿ ವಹಿಸಿ ಎಲ್ಲರಿಗೂ ಜನ ಹೆಚ್ಚು ಮಾಡುವ ಕುರಿತಂತೆ ಒಂದು ಸಭೆಯನ್ನು ಕೂಡ ಸರ್ ಮಾಡಿದ್ದಾರೆ. ಅದು ಈಗ ಅಂತಿಮ ಆದ್ರೆ ನಮಗೆ ಅತಿ ಏನು ಬೇಡಿಕೆ ಇರುವಂತದ್ದು ಮತ್ತೆ ಎಲ್ಲ ಜಿಲ್ಲೆಯ ಸರ್ವತೋಮುಖ ಬೆಳವಣಿಗೆಗೆ ಹೆಲ್ಪ್ ಆಗುವಂತದ್ದು ವಿಮಾನ ನಿಲ್ದಾಣ ಅಂಕೋಲಾದಲ್ಲಿ ಏನು ಸಿವಿಲ್ ಏರ್ಪೋರ್ಟ್ ನಮಗೆ ಬೇಕಾಗಿತ್ತು, ಅದು ಕೂಡ ಆಗತ್ತೆ ಅನ್ನುವಂತ ಒಂದು ಕೊನೆಯ ಹಂತದಲ್ಲಿ ಬಂದು ನಿಂತಿದೆ.
2014.
ಆಮೇಲೆ ಆ ಬೇಡಿಕೆ ಅಂಗವಾಗಿ ಒಂದು ಹೆಚ್ಚಿನ ದರ ಕೇಳ್ತಾ ಇದ್ರು, ಆ ಹೆಚ್ಚಿನ ದರಕ್ಕೆನೂ ಕೂಡ ಅನುಮೋದನೆ ಸಿಗುವಂತ ಕೊನೆಯ ಹಂತದಲ್ಲಿ ಇದ್ದೀವಿ. ಈಗ ಕ್ಯಾಬಿನೆಟ್ ಅಲ್ಲಿ ಅದನ್ನ ಮತ್ತೆ ಸಚಿವರು ಅದಕ್ಕೆ ಮೌಖಿಕವಾಗಿ ತಿಳಿಸಿದ್ದಾರೆ. ಇನ್ನು ಅದರ ಜೊತೆ ಜೊತೆಗೆ ಆ ಅಂಕೋಲಾಗೆ ಏನು ನಮ್ಮ ಅಲಗೇರಿ, ಬೇಲಿಕೇರಿ, ಬಾವಿಕೇರಿ ಮೂರು ಗ್ರಾಮದ ಸರ್ವೆ ನಂಬರ್ಗಳಲ್ಲಿ ಭೂಮಿಯನ್ನು ಕಳೆದುಕೊಳ್ಳುವಂತ ರೈತರು ಏನು ಬೇಡಿಕೆ ಇತ್ತು, ನಾವು ಅವರಿಗೆ 30-40 ದಷ್ಟು ಜಮೀನನ್ನ ಗುರುತು ಮಾಡಿದ್ವಿ. ಅಂದ್ರೆ ಭೂಮಿಯನ್ನು ಕಳ್ಕೊಳ್ಳುವಂತ ರೈತರಲ್ಲಿ ವಿಶೇಷವಾಗಿ 72 ಜನರು ಈಗಾಗಲೇ ಸಿ ಬರ್ಡ್ ಅಲ್ಲಿ ಜಮೀನು ಕಳ್ಕೊಂಡು ಪುನಃ ಅವರು ಈ ಸಾರಿನೂ ಜಮೀನು ಕಳ್ಕೊಳ್ತಾ ಇದ್ರು. ಸೊ ಅವರಿಗೆ ನಾವು ರಿಹ್ಯಾಬಿಲಿಟೇಷನ್ ಅಡಿಯಲ್ಲಿ ಐಡೆಂಟಿಫೈ ಮಾಡಿದ್ವಿ. ಆ 72 ಜನರಿಗೆ ಇನ್ಸ್ಟೀಡ್ ಆಫ್ 30-40 60-90 ಅಷ್ಟು ಜಾಗವನ್ನ ಅವ್ರು ಕೇಳ್ಕೊಂಡಿದ್ರು. ಅದಕ್ಕೆ ನಾವು ಈಗಾಗಲೇ ಬೆಳಸೆ ಗ್ರಾಮದಲ್ಲಿ ನಾವು ಐಡೆಂಟಿಫೈ ಮಾಡಿದಂತ 30-40 ಬೇಡ ಅಂತ ಹೇಳಿದ್ರು. ಈಗ ನಾವು ಪ್ರತ್ಯೇಕವಾಗಿ ಅವರಿಗೆ 30-40 ಬದಲು 60-90 ಕೂಡ ಕೊಡ್ಲಿಕ್ಕೆ ಸರ್ಕಾರದ ಮಟ್ಟದಲ್ಲಿ ಒಂದು ಮೌಖಿಕ ಒಪ್ಪಿಗೆ ಸಿಕ್ಕಿದೆ. ಅದನ್ನ ಈಗಲೇ ನಮ್ಮ ಸಚಿವ ಸಂಪುಟದಲ್ಲಿ ಅನುಮೋದನೆ ಆಗುವ ಹಂತದಲ್ಲಿ ಅದು ಸಿಕ್ಕರೆ ಎರಡು ಬಹುಮುಖ್ಯ ಬೇಡಿಕೆಗಳು, ಒಂದು ಹೆಚ್ಚಿನ ದರ, ಎರಡನೇದು ಹೆಚ್ಚಿನ ಜಮೀನು ಬೇಡಿಕೆ. ಅವರಿಗೆ ರಿಹ್ಯಾಬಿಲಿಟೇಷನ್ ಸೈಟ್ ಇನ್ಸ್ಟೆಡ್ ಆಫ್ 30-40 ಅದು 60-90 ಅಂದ್ರೆ ದನದ ಕೊಟ್ಟಿಗೆ, ಅವರ ಇತರೆ ಚಟುವಟಿಕೆಗಳಿಗಾಗಿ ಏನೋ ಆ ಕುಟುಂಬಗಳ ಬೇಡಿಕೆ ಇತ್ತು, ಅದನ್ನು ಕೂಡ.
ದೊರಕ್ತಾ ಇದೆ.
ಅರಣ್ಯದಲ್ಲಿ ವಾಸ ಮಾಡುವ ಕುಟುಂಬಗಳಿಗೆ ಜಮೀನು ಮಂಜೂರಾತಿ ಕುರಿತು ಮಾಹಿತಿಯನ್ನ ಅರಣ್ಯ ಇಲಾಖೆಗೆ ನೀಡಿದ್ದೇವೆ. ಅನುದಾನ ಹೆಚ್ಚಳ, ಹೆಚ್ಚಿನ ಭೂಮಿ ನೀಡೋದು ಹಾಗೂ ಕಾಯಂ ಲಾಗಣಿ ಇವು ಮೂರು ಪ್ರಮುಖ ಬೇಡಿಕೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಸಿಬರ್ಡ್ ಯೋಜನೆ ಕುರಿತು ನಿರಾಶ್ರಿತರಿಗೆ 10ರಿಂದ 12 ವರ್ಷಗಳಿಂದ ನೀಡಲು ಬಾಕಿ ಇದ್ದ 1,26,75,000 ರೂಪಾಯಿ ಕೂಡ ಬಿಡುಗಡೆಯಾಗಿದೆ. ಇದನ್ನ ಕೂಡ ಆದಷ್ಟು ಶೀಘ್ರದಲ್ಲೇ ಫಲಾನುಭವಿಗಳಿಗೆ ವಿತರಿಸಲಾಗುವುದು. ಹಿಲ್ಲೂರು ಕಂಚಿನ ಬೈಲ್ ಕುರಿತು ಕೂಡ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಹಾಗೂ ರಕ್ಷಣಾ ಇಲಾಖೆ ಜೊತೆ ಸಭೆ ನಡೆಸಿ ಭೂಸ್ವಾಧೀನ ಪ್ರಕ್ರಿಯೆಗೆ ಜಿಲ್ಲಾಡಳಿತದಿಂದ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ.
ಬಹು ಮುಖ್ಯವಾಗಿ ನಮ್ಮಲ್ಲಿ ಇರುವಂಥ ಅರಣ್ಯದಲ್ಲಿ ವಾಸ ಮಾಡ್ತಾ ಇರುವಂಥ ಕುಟುಂಬಗಳದ್ದು ಅವರಿಗೆ ಖಾಯಂ ಲಾಗಣಿಗೆ ಮಂಜೂರಾತಿಗೆ ಸಂಬಂಧಪಟ್ಟಂಥ ಜಮೀನುಗಳದ್ದು ಕೂಡ ನಾವು ಈಗಾಗಲೇ ಮಾಹಿತಿಯನ್ನ ಅರಣ್ಯ ಇಲಾಖೆಗೆ ಕಳಿಸುವಂಥದ್ದು ಮಾಡ್ತಾ ಇದ್ವಿ. ಅದು ಲ್ಯಾಂಡ್ಗಳು ಕೂಡ ತುಂಬಾ ಇದೆ. ಇದು ತುಂಬಾನೇ ಜನ ನಮ್ಮ ಜಿಲ್ಲೆಯ ಜನ ಸಫರ್ ಆಗುವಂಥದ್ದು. ಈ ಮೂರು ಪ್ರಕರಣಗಳಲ್ಲಿ ಬಹಳ ಆದ್ಯತೆಯಿಂದ ಫಾಲೋಅಪ್ ಮಾಡ್ತಾ ಇದ್ವಿ. ಜಿಲ್ಲೆಯ ಎಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ಸರ್ಕಾರದಲ್ಲಿ ಆದ್ಯತೆ ಮೇಲೆ ಪರಿಗಣಿಸ್ತಾ ಇದ್ದಾರೆ ಅನ್ನುವಂಥದ್ದು. ಏನು ನಾವು ಕೊಡಬೇಕಾಗಿತ್ತು ಪರಿಹಾರ, ಅದು 1,26,75,000ದಷ್ಟು ಪೇಮೆಂಟು, ಅದು ಕೂಡ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇತ್ತು, ಒಂದು 10-12 ವರ್ಷಗಳಿಂದ ಆ ಅಮೌಂಟ್ ಕೂಡ ಈಗ ಬಂದಿದೆ. ಅದನ್ನು ಕೂಡ ನಾವು ಜನರಿಗೆ ಪರಿಹಾರ ಧನವನ್ನು ಆ ಫ್ಯಾಮಿಲಿಗಳಿಗೆ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಮುಂದುವರೆದು ಇನ್ನೂ ಒಂದು ನೆಲ್ಲೂರು ಕಂಚಿನ ಬಯಲು ಒಂದು ಉಳಿದಿದೆ, ಅದಕ್ಕೆ ಕೂಡ ಪ್ರಸ್ತಾವನೆ ನಾವು ಕಳಿಸಿದ್ವಿ. ಅದು ಕೂಡ ಅದನ್ನ ಆ ಒಂದು ಸಭೆಯನ್ನ ನಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳು, ಡಿಫೆನ್ಸ್ ಅವರು ಮತ್ತೆ ಶಾಸಕರು ಎಲ್ಲರೂ ಚರ್ಚೆ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಅದು ಕೂಡ ನೆಲ್ಲೂರು ಕಂಚಿನ ಬಯಲು ಭೂ ಸ್ವಾಧೀನಕ್ಕೆ ಅವರು ಪ್ರಸ್ತಾವನೆಯನ್ನ ಪಡೆದುಕೊಳ್ಳುವಂಥ ಹಂತದಲ್ಲಿ ನಮಗೆ ಜಿಲ್ಲಾಡಳಿತಕ್ಕೆ ಪತ್ರ ಬರೆಯುವಂಥ ಕೆಲಸದನ್ನ ನಾವು ಬಹಳ ಪ್ರಯಾರಿಟಿಯಲ್ಲಿ ಅವರಿಗೆ ನಾವು ಫಾಲೋಅಪ್ ಮಾಡ್ತಾ ಇದ್ವಿ. ಅದೊಂದಾದರೆ ಸುಮಾರು ವರ್ಷಗಳ ಕೆಲವು ಕೆಲಸಗಳು ಸಹ ಬಹುಜನರ ಬೇಡಿಕೆ ಇದ್ದಂಥ ಕೆಲಸಗಳನ್ನ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ.
ರಾಜ್ಯಸಭೆಗೆ ನಾಸಿರ್ ಹುಸೇನ್ ಆಯ್ಕೆಯಾದ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಕೂಗಿದ ವಿಚಾರವನ್ನ ಖಂಡಿಸಿ ಕಾರವಾರ ಬಿಜೆಪಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಸೈಯದ್ ನಾಸಿರ್ ಹುಸೇನ್ ರಾಜ್ಯಸಭೆಗೆ ಆಯ್ಕೆಯಾದ ಗೆಲುವಿನ ಸಂಭ್ರಮದಲ್ಲಿದ್ದ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಾಸಿರ್ ಹುಸೇನ್ ಪಕ್ಕದಲ್ಲೇ ಇರುವಾಗಲೇ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ರಾಷ್ಟ್ರದ್ರೋಹದ ಉಗ್ರ ಘೋಷಣೆ ಹಾಕಿದ್ದಾರೆ. ಈ ಘೋಷಣೆ ಭಾರತದ ಪ್ರಜಾಪ್ರಭುತ್ವದ ದೇಗುಲ ವಿಧಾನಸೌಧದಲ್ಲೇ ಮೊಳಗಿದೆ ಎಂದ್ರೆ ಕಾಂಗ್ರೆಸ್ ಇನ್ನೆಷ್ಟು ದೇಶ ಸುಡುವ ವಿಷಜಂತುಗಳನ್ನ ತನ್ನ ಮಡಿಲಲ್ಲಿ ಕಟ್ಟಿಕೊಂಡಿರಬಹುದು ಎಂದು ಅಂದಾಜಿಸಲು ಈ ಘಟನೆ ಸಾಕ್ಷಿ ಒದಗಿಸಿದೆ. ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳುಹಿಸಿರುವ ಸೈಯದ್ ನಾಸಿರ್ ಹುಸೇನ್ ಹಿಂದೆ ಇರುವ ಬೆಂಬಲಿಗರು ಪಾಕಿಸ್ತಾನಿ ಬೆಂಬಲಿತ ಉಗ್ರರೇ ಇರಬೇಕು. ತನ್ನನ್ನ ರಕ್ಷಿಸಲು ತಮ್ಮ ಮನಸ್ಥಿತಿಯ ಕಾಂಗ್ರೆಸ್ ಸರ್ಕಾರ ಇರುವಾಗ ನಾವ್ಯಾರಿಗೆ ಹೆದರಬೇಕೆನ್ನುವ ದುಷ್ಟ ಮನಸ್ಸಿನಿಂದ ಘೋಷಣೆ ಕೂಗಿರುವ ದೇಶ ವಿರೋಧಿಗಳನ್ನ ಈ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ನಗರಾಧ್ಯಕ್ಷ ನಾಗೇಶ್ ಕುರ್ಡೇಕರ್, ಗ್ರಾಮೀಣಾಧ್ಯಕ್ಷ ಸುಭಾಷ್ ಗುನ್ಗಿ, ಜಿಲ್ಲಾ ವಿಶೇಷ ಆಹ್ವಾನಿತ ನಾಗರಾಜ್ ನಾಯಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಸಂಜಯ್ ಸಾಳುಂಕೆ, ಜಿಲ್ಲಾ ಮಾಧ್ಯಮ ಸಹ ಸಂಚಾಲಕ ಕಿಶನ್ ಕಾಂಬ್ಳೆ, ನಯನ ನೀಲಾವರ್, ನಗರಸಭೆಯ ಮಾಜಿ ಅಧ್ಯಕ್ಷ ನಿತಿನ್ ಪಿಕಳೆ, ಅಶೋಕ್ ಗೌಡ, ಉದಯ್ ನಾಯ್ಕ್, ಅಭಿ, ಶಿರ್ವಾಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವಿನಿ ನಾಯ್ಕ್, ವೈಶಾಲಿ ತಾಂಡೇಲ್, ಮನೋಜ್ ಭಟ್, ದೇವಿದಾಸ್ ನಾಯ್ಕ್ ಸೇರಿದಂತೆ ನಗರಸಭೆಯ ಸದಸ್ಯರು, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಸದಸ್ಯರು, ಪಕ್ಷದ ಪ್ರಮುಖ ಪದಾಧಿಕಾರಿಗಳು, ಮಹಿಳಾ ಮೋರ್ಚಾದವರು ಹಾಗೂ ಸಹಸ್ರ ಸಂಖ್ಯೆಯಲ್ಲಿ ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ನಾಸೀರ್ ಹುಸೇನ್ ಬೆಂಬಲಿಗರು ರಾಜ್ಯದ ಗರ್ಭಗುಡಿಯಾಗಿರುವ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿರೋದು ದೇಶ ವಿರೋಧಿ ಕೃತ್ಯ. ದೇಶದ್ರೋಹಿ ಘೋಷಣೆ ಕೂಗಿದವರನ್ನ ಕೂಡಲೇ ಬಂಧಿಸಬೇಕೆಂದು ಹಳಿಯಾಳದಲ್ಲಿ ಬಿಜೆಪಿ ಆಗ್ರಹಿಸಿದೆ. ಹಳಿಯಾಳ ಪಟ್ಟಣದಲ್ಲಿ ಗುರುವಾರ ಮಾಧ್ಯಮದ ಜೊತೆ ಮಾತನಾಡಿದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟಕಾಂಬಳೆ, ಸಂಸದ ಅನಂತಕುಮಾರ್ ಹೆಗಡೆಯವರು ಮುಖ್ಯಮಂತ್ರಿಯವರಿಗೆ ಏಕವಚನದಲ್ಲಿ ಮಾತನಾಡಿರೋದಕ್ಕೆ ಸುಮೋಟೋ ಪ್ರಕರಣವನ್ನ ದಾಖಲಿಸಲಾಗುತ್ತದೆ. ಆದರೆ ಇದೇ ನಾಡಿನಲ್ಲಿ ಹುಟ್ಟಿ ವಿರೋಧಿ ರಾಷ್ಟ್ರದ ಪರ ಘೋಷಣೆಗಳನ್ನ ಕೂಗೋದು ರಾಷ್ಟ್ರದ್ರೋಹದ ಕೆಲಸವಾಗಿದ್ರೂ ಅವರ ಮೇಲೆ ಸುಮೋಟೋ ಪ್ರಕರಣವನ್ನ ದಾಖಲಿಸಲು ಸಾಧ್ಯವಾಗ್ತಿಲ್ಲ ಎಂದು ಗುಡುಗಿದ್ರು. ರಾಷ್ಟ್ರದ್ರೋಹಿ ಘೋಷಣೆಗಳನ್ನ ಕೂಗಿದವರನ್ನ ಬಂಧಿಸಿ ಕೂಡಲೇ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ರು.
ಮೊನ್ನೆ ನಡೆದ ರಾಜ್ಯಸಭೆ ಚುನಾವಣೆಯಲ್ಲಿ ವಿಜಯಶಾಲಿಯಾದ ನಾಸೀರ್ ಅವರ ಬೆಂಬಲಿಗರು ಮೊನ್ನೆ ವಿಧಾನಸೌಧದಲ್ಲಿ ಒಂದು ಅಹಿತರ ಘಟನೆ ನಡೆದಿದೆ. ಯಾವತ್ತೂ ನಡೆಯಬಾರದೆಂದು ಪಾಕಿಸ್ತಾನ ಜಿಂದಾಬಾದ್ ಅನ್ನುವ ಘೋಷಣೆಯನ್ನು ಕೂಗಿ ಇಡೀ ಭಾರತ ಮಾತೆಯ ನಾವೆಲ್ಲ ಸುಪುತ್ರರಿಗೆ ಒಂದು ವಿಷಾದದ ಸಂಗತಿ. ಕಾಂಗ್ರೆಸ್ದವರು ಇದರ ಮುಂದೆಯೂ ಹೀಗೆಲ್ಲ ಮಾಡಿ ಇದೊಂದು ಘೋರ ಒಂದು ಕೃತ್ಯ ನಡೆಸಿರ್ತಾರೆ. ದಯವಿಟ್ಟು ಆ ಯಾರು ಘೋಷಣೆ ಕೂಗಿರ್ತಾರೆ ಅವರಿಗೆ ಕೂಡಲೇ ಬಂಧಿಸಬೇಕು ಹಾಗೂ ನಾಸೀರ್ ಹುಸೇನ್ ಬೆಂಬಲಿಗರಾದ ಅವರಿಗೆ ಕೂಡಲೇ ಬಂಧಿಸಬೇಕು ಹಾಗೂ ನಾಸೀರ್ ಹುಸೇನ್ ಅವರಿಗೆ ಕೂಡಲೇ ರಾಜ್ಯಸಭೆಯಿಂದ ವಜಾಗೊಳಿಸಬೇಕಂತೇಳಿ ನಾನು ಎಲ್ಲರಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಮಂಡಲದ ಅಧ್ಯಕ್ಷ ವಿಠಲ್ ಸಿದ್ದಣ್ಣವರ್, ಸಾಮಾಜಿಕ ಜಾಲತಾಣದ ಸಂಚಾಲಕ ಆಕಾಶ್ ಉಪ್ಪಿನ ಇದ್ದರು. Karavali Munjavu digital news, Shivanand Jivoji, Haliyal. ಫಾಸ್ಟ್ಯಾಗ್ನ ತಾಂತ್ರಿಕ ಸಮಸ್ಯೆ ಇದ್ರೂ ಖಾತೆಯಲ್ಲಿ ಹಣವಿಲ್ಲವೆಂದು ಖ್ಯಾತೆ ತೆಗೆದು ಪ್ರಯಾಣಿಕರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ ಕುಮಟಾ ಟೋಲ್ಗೇಟ್ ಸಿಬ್ಬಂದಿಗಳಲ್ಲಿ ಕೇವಲ 4 ಜನರನ್ನ ಮಾತ್ರ ಬಂಧಿಸಿದ್ದು, ಉಳಿದವರನ್ನ ಎಫ್ಐಆರ್ನಲ್ಲಿ ದಾಖಲಿಸಿಲ್ಲ ಎಂದು ಉಚ್ಚ ನ್ಯಾಯಾಲಯದ ವಕೀಲ ಡಾಕ್ಟರ್ ಹರಿಪ್ರಸಾದ್ ಆರೋಪಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಹರಿಪ್ರಸಾದ್, ಕುಮಟಾ ಟೋಲ್ ಪ್ಲಾಜಾ ಬಳಿಯ ಹಲ್ಲೆ ಘಟನೆ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸರು ಆರೋಪಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವ ಬದಲು ಠಾಣೆಯಲ್ಲಿ ಸಂತ್ರಸ್ತರನ್ನ ತುಂಬಾ ಸಮಯ ಕಾಯಿಸಿದ್ದಾರೆ. ಪ್ರಯಾಣಿಕರ ಮೈಮೇಲೆ ರಕ್ತದ ಗಾಯವನ್ನ ಕಂಡು ಕಾಣದಂತೆ ಕನಿಷ್ಠ ಮಾನವೀಯತೆಯನ್ನು ತೋರದ ಪೊಲೀಸರು ಆರೋಪಿಗಳನ್ನ ಕೂಡ ಅವರ ಹತ್ತಿರ ಉಳಿಸಿದ್ದು ನಿಜಕ್ಕೂ ಸಂಶಯಾಸ್ಪದವಾಗಿದೆ. ಕೇವಲ 4 ಜನರನ್ನ ಮಾತ್ರ ಬಂಧಿಸಿದ್ದು ಉಳಿದ ಹಲ್ಲೆಕೋರರ ಹೆಸರನ್ನ ಎಫ್ಐಆರ್ನಲ್ಲಿ ದಾಖಲಿಸದೇ ಇರುವ ಕಾರಣ ಇನ್ನೂ ನಿಗೂಢವಾಗಿದೆ. ಹಲ್ಲೆಗೊಳಗಾದವರಲ್ಲಿ 1.5 ವರ್ಷದ ಹೆಣ್ಣು ಮಗು ಕೂಡ ಇದ್ದು ಪ್ರಕರಣವನ್ನ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕೆಂದು ಆಗ್ರಹಿಸಿದರು. ಸಾಮಾಜಿಕ ಕಾರ್ಯಕರ್ತೆ ಪವಿತ್ರ ಆಚಾರ್ಯ ಮಂಗಳೂರು ಮಾತನಾಡಿ, ಕುಮಟಾ ಟೋಲ್ಗೇಟ್ನಲ್ಲಿ ಸಿಬ್ಬಂದಿಗಳ ಅಟ್ಟಹಾಸ ಮಿತಿ ಮೀರ್ತಿದೆ. ಆಗಾಗ ರೌಡಿಸಂನಲ್ಲಿ ಈ ಟೋಲ್ಗೇಟ್ ಹೆಸರು ಕೇಳಿಬರುತ್ತಿದ್ದು ಮೇಲ್ನೋಟಕ್ಕೆ ಸ್ಥಳೀಯ ಪೊಲೀಸರ ಕೃಪಾಶೀರ್ವಾದವಿದ್ದಂತೆ ಕಾಣ್ತಿದೆ. ಸಂತ್ರಸ್ತರನ್ನ ಪೊಲೀಸ್ ಠಾಣೆಯಿಂದ ಆಸ್ಪತ್ರೆ ಹೋಗುವವರೆಗೂ ಹಿಂಬಾಲಿಸಿದ ಇಬ್ಬರು ಪ್ರಕರಣ ದಾಖಲಿಸಿದ್ರೆ ಪ್ರಾಣ ತೆಗೆಯೋದಾಗಿ ಬೆದರಿಸಿದ್ದಾರೆ. ಘಟನೆ ಸಂದರ್ಭದಲ್ಲಿ ವಿಷಯ ತಿಳಿಸಿದ್ರೂ ತಡವಾಗಿ ಸ್ಥಳಕ್ಕಾಗಮಿಸಿದ ಪೊಲೀಸ್ ಅಧಿಕಾರಿಗಳು ಗಂಟೆಗಳ ಕಾಲ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೇ ಇರೋದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಮಹಮ್ಮದ್ ರಿಜ್ವಾನ್ ಎಂಬಾತನನ್ನ ಅಕ್ರಮವಾಗಿ ಕೂಡಿಹಾಕಿ ಅತಿ ಹೀನಾಯವಾಗಿ ಹೊಡೆದಿದ್ದು ಇದ್ಯಾವ ತರಹದ ಹಣ ವಸೂಲಾತಿ ಎನ್ನುವುದನ್ನ ಟೋಲ್ ಅಧಿಕಾರಿಗಳೇ ಉತ್ತರಿಸಬೇಕು. ಒಂದೇ ಕುಟುಂಬದ 9 ಮಂದಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಸಿಬ್ಬಂದಿಗಳ ವರ್ತನೆಯು ಟೋಲ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಚಿತ್ರೀಕರಣಗೊಂಡಿದೆ. 14 ವರ್ಷದ ಹೆಣ್ಣು ಮಗುವಿನ ಬಟ್ಟೆಯನ್ನ ಹರಿದು ತಲೆಯ ಜುಟ್ಟು ಹಿಡಿದು ಎಳೆದು ಅವಳ ಚಿನ್ನದ ಸರ ಹಾಗೂ ತಾಯಿಯ ಉಂಗುರವನ್ನ ಬಲವಂತವಾಗಿ ಕಿತ್ತುಕೊಂಡಿದ್ದಾರೆ. ಭಯಭೀತಳಾದ ಹೆಣ್ಣು ಮಗುವನ್ನ ಸರಿಯಾಗಿ ಆಪ್ತ ಸಮಾಲೋಚನೆ ನಡೆಸದೆ ರಕ್ತ ಚೆಲ್ಲುತ್ತಿದ್ರೂ ಏನೂ ಆಗಿಲ್ಲ ಎಂದು ಹೇಳಿದ ಆಸ್ಪತ್ರೆಯ ಸಿಬ್ಬಂದಿಯ ಹಿಂದೆ ಪೊಲೀಸ್ ಅಧಿಕಾರಿಯ ಕೈವಾಡವಿದೆ ಎಂದು ಆರೋಪಿಸಿದ್ರು. ಈ ಸಂದರ್ಭದಲ್ಲಿ ರಾಜೇಶ್ ಉಳ್ಳಾಲ್ ಮಾತನಾಡಿದರು. ಮಾರಣಾಂತಿಕ ಹಲ್ಲೆ ನಡೆಸಿದ ಸಿಬ್ಬಂದಿಗಳ ವಿರುದ್ಧ ಹಾಗೂ ಈ ದುಷ್ಕೃತ್ಯಕ್ಕೆ ಸಹಕರಿಸಿದ ಕೆಲವು ಹಲ್ಲೆಕೋರರ ಹೆಸರನ್ನ ಎಫ್ಐಆರ್ನಲ್ಲಿ ದಾಖಲಿಸದೆ ಸರಿಯಾದ ವೈದ್ಯಕೀಯ ಚಿಕಿತ್ಸೆ ಸಿಗದಂತೆ ಪ್ರಭಾವ ಬೀರಿದ ಕರ್ತವ್ಯ ಲೋಪ ಎಸಗಿದ ಕುಮಟಾ ಠಾಣೆಯ ಅಧಿಕಾರಿಯ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ನನ್ನ ಕುಟುಂಬಕ್ಕೆ ಸೂಕ್ತ ಭದ್ರತೆ ಒದಗಿಸಬೇಕೆಂದು ಸಂತ್ರಸ್ತರಾದ ಮುಜೀಬ್ ಸೈಯದ್ ಒತ್ತಾಯಿಸಿದ್ದಾರೆ.
ಇದನ್ನು ಕೇಳಲಿಕ್ಕೆ ನಾವು ಒಳಗಡೆ ನೀವು ಅವರ ಪಾರ್ಟಿಯನ, ಪೆಟ್ಟು ತಿಂದವರ ಪಾರ್ಟಿ ಅಂತ ಅದು ಕೂಡ ಕೇಳಿದ್ದಾರೆ. ಪೆಟ್ಟು ತಿಂದವರ ಪಾರ್ಟಿಯ ಅದು ಕೇಳಿ ನಮಗೂ ಅಲ್ಲಿ ಹೊಡೆದಿದ್ದಾರೆ. ನನ್ನ ಹೆಂಡತಿಗೂ ಜುಟ್ಟು ಹಿಡಿದು ಕೈಗೆ ತೊಳೆಯುವಾಗ ಅವಳ ಬಲಬದಿಯ ಎರಡನೇ ನಾಲ್ಕನೇ ಬೆರಳಲ್ಲಿ ಇದ್ದಂತ ಒಂದು ಉಂಗುರ ಕೂಡ ಅವರು ಎಳೆದಿದ್ದಾರೆ. ಇದೇ ರೀತಿ ನನ್ನ ಮಗಳು 14 ವರ್ಷದ ಮಗಳಿಗೆ ಜುಟ್ಟು ಹಿಡಿದು ಶಾಲನ್ನು ಎಳೆಯುವಾಗ ಶಾಲು ಅವರ ಮುಂದ್ಗಡೆನೆ ಹರಿದಿದೆ, ಬಲಬದಿಯ ಶಾಲು ಹರಿದಿದೆ ಹಾಗೂ ಅವಳ ಕುತ್ತಿಗೆಯಲ್ಲಿದ್ದಂಥ ಸರ ಅವರ ಕೈಯಲ್ಲಿ ಹೋಗಿದೆ. ಇಷ್ಟು ಕೂಡ ಇನ್ಸಿಡೆಂಟ್ ಆಗಿ ನಮಗೆ ಯಾವುದೇ ಒಂದು ಸಹಕಾರ ಅಲ್ಲಿ ಇನ್ಸ್ಪೆಕ್ಟರ್ ಕೊಡಲಿಲ್ಲ. 8 ಗಂಟೆಗೆ ಈ ತರ ಇನ್ಸಿಡೆಂಟ್ ಆಗಿದೆ, 9:25ಕ್ಕೆ ಇನ್ಸ್ಪೆಕ್ಟರ್ ಬರ್ತಾರೆ. ಅದು ಬಂದು ಎಲ್ಲರನ್ನು ಹೋಗಿ ಹೋಗಿ ಡ್ಯೂಟಿ ಮಾಡಿ ಅಂತ ಹೇಳ್ತಾರೆ, ಎಲ್ಲರೂ ಮನೆಗೆ ಹೋಗಿ ಅಂತ ಹೇಳ್ತಾರೆ ಹೊರತು ಯಾರು ಮಾಡಿದ್ದಾರೆ ಅವರನ್ನು ಅರೆಸ್ಟ್ ಮಾಡುವಂತ ವಿಷಯ ಇಲ್ವಾ? ಯಾರು 4 ಜನ ಮುಂದ್ಗಡೆ ತೋರಿಸಿ ಒಳಗಡೆ ಇದ್ದು ನಮ್ಮನ್ನು ಕೂಡ ಹಾಕಿದ್ರು, ಅವರನ್ನು ಮಾತ್ರ ಹಿಡಿದು ಗಾಡಿಯಲ್ಲಿ ಜೀಪಲ್ಲಿ ಕುತ್ಕೊಳಿಸಿದ್ರು. ಜೈಲಿಯ ಸ್ಟೇಷನ್ಗೆ ಕರ್ಕೊಂಡು ಬಂದು ಖಾಲಿ ಒಂದು ಅತಿಥಿ ಸ್ವೀಕಾರ ಕೊಟ್ಟಂಗೆ ಅಲ್ಲಿ ನೆಲದಲ್ಲಿ ಕುತ್ಕೊಳಿಸಿದ್ರು. ನಾವು ರಕ್ತದಲ್ಲಿ ಹೋರಾಡ್ತಾ ಇದ್ದೇವೆ, ನಮ್ಮ ಮಕ್ಕಳು ಅವರಿಗೆ ಅತಿಥಿ ಸ್ವೀಕಾರ ಕೊಟ್ಟು ಕುತ್ಕೊಳಿಸಿದ್ದಾರೆ. ನಮ್ಗೆ ಟ್ರೀಟ್ಮೆಂಟ್ ಕೊಡೋ ಗತಿ ಇಲ್ಲ ಅಲ್ಲಿ. ನಮ್ಗೆ ಈ ಊರಿಗೋಸ್ಕರ ನಾವು ಎಲ್ಲಿ ಹಾಸ್ಪಿಟಲ್ಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕಂತ ನನಗೆ ಗೊತ್ತಿಲ್ಲ. ನಾವು ಕೊನೆಗೆ ನನ್ನ ಮಿಸ್ಸಸ್ಗೆ ತಲೆ ತಿರುಗಿದ ನಂತರ ನಾವು ಹೇಳಿದ್ರು ನಮ್ಗೆ ಹಾಸ್ಪಿಟಲ್ಗೆ ಹೋಗ್ಲೇಬೇಕು, ತಲೆ ತಿರುಗ್ತಾ ಇದೆ, ಅವರಿಗೆ BP down ಆಗ್ತಾ ಇದೆ ಅಂತ. ಆಮೇಲೆ ಹಾಸ್ಪಿಟಲ್ಗೆ ಬಂದಾದಾಗ ಅಲ್ಲಿಯ ಇಬ್ಬರು ಇನ್ಸ್ಪೆಕ್ಟರ್ ಒಂದು ಇಬ್ಬರನ್ನು ಫೋನ್ ಮುಖಾಂತರ ಕಳಿಸಿದ್ರು. ಅಲ್ಲಿ ಅವರು ಹೋಗಿ ಪೊಲೀಸವರು ಮೊದಲು ಮಾತಾಡಿದ್ರು. ಅವರು ಮಾತಾಡಿದ ಮೇಲೆ ಡಾಕ್ಟರ್ ನಮ್ಮ ಟ್ರೀಟ್ಮೆಂಟ್ ಬಗ್ಗೆ ಯಾವುದೋ ಒಂದಿಲ್ಲ, ಏನು ಆಗಿಲ್ಲ ನಿಮ್ಗೆ ಅಂತ, ರಕ್ತ ಉರಿತಾ ಇದೆ, ಏನು ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಫೋಟೋದಲ್ಲಿ ಇದ್ದಲ್ಲ ರಕ್ತ ನಾವು ಏನು ಮಾಡ್ಲಿಕ್ಕೆ ಆಗುತ್ತಾ? ಅದರಲ್ಲಿ ಡೇಟ್ ಇದೆಯಲ್ಲ, ವಿಡಿಯೋಸ್ ಇದೆ, ವಿಡಿಯೋಸ್ ಅಲ್ಲಿ ರಕ್ತ ಕಾಣ್ತಾ ಇದ್ದಲ್ಲ. ಡಾಕ್ಟರ್ ಹೇಳ್ತಾ ಇದ್ದಾರೆ ಟ್ರೀಟ್ಮೆಂಟ್ ಏನು ಬೇಕಿಲ್ಲ ಅಂತ. ಈ ತರ ಎಲ್ಲ ಘಟನೆ ನಡೆದಿದೆ. ನಾವೊಂದು ಕಂಪ್ಲೇಂಟರ್ ಪಾರ್ಟಿ ಆಗಿ 8 ಗಂಟೆಗೆ ಆಗಿ 11:55ಕ್ಕೆ ಭಟ್ಕಳದಿಂದ DYSP ಬಂದ ಮೇಲೆ FIR ಮಾಡ್ತಾರೆ. ಅದಕ್ಕಿಂತ ಮೊದಲು ಅವರು FIR ಮಾಡುದಿಲ್ಲ. 4 ಗಂಟೆ ಹೇಗೆ ಮಾಡುದಿಲ್ಲ, ಕೂಡಲೇ ಹೇಗೆ ಆಕ್ಷನ್ ಕ್ರಮ ತಗೊಳ್ಳುದಿಲ್ಲ. ಅಷ್ಟು ಮಾತ್ರ ಅಲ್ಲ, ನಾವೊಂದು ಕಂಪ್ಲೇಂಟರ್ ಪಾರ್ಟಿ ಆಗಿ ಅಲ್ಲಿಂದ ಹೋಗ್ಬೇಕಾದ್ರೆ 2:30 ಗಂಟೆ ರಾತ್ರಿ ಆಗಿದೆ. ಆ ಸ್ಟೇಷನ್ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ CCTV camera ಇರ್ಬೋದು, ಅದನ್ನು ಕೂಡ ಮಾಹಿತಿ ಮುಖಾಂತರ ನೀವು ಚೆಕ್ ಮಾಡ್ಬೋದು. 2:30 ಗಂಟೆ ರಾತ್ರಿಗೆ ಅಲ್ಲಿಂದ ನಾವು ಬಂದು ಆಮೇಲೆ ನಮಗೆ ಪುನಃ ಮರುದಿನ ಬರ್ಲಿಕ್ಕೆ ಹೇಳಿ 17ನೇ ತಾರೀಕು ಬರ್ಲಿಕ್ಕೆ ಹೇಳಿ ನಮಗೆ 6:25ಕ್ಕೆ ಇದೇ ಇನ್ಸ್ಪೆಕ್ಟರ್ ಒಂದು, ನಾನು ಹೇಳಿದೆ ನಮ್ಗೆ ಇಲ್ಲಿಂದ ಹೋಗ್ಲಿಕ್ಕೆ ಗಾಡಿ ಇಲ್ಲ ಅಂತ ಹೇಳಿದಾಗ ಒಂದು ಟ್ಯಾಕ್ಸಿ ಮಾಡಿಕೊಟ್ರು 6:25ಕ್ಕೆ. ಆದ್ರೆ ಮರುದಿನ ಸಾಯಂಕಾಲ 6:20 ಅಂದ್ರೆ 23:30 22:30 ಗಂಟೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ನಾವು ಅಲ್ಲಿ ಕುತ್ಕೊಳ್ಬೇಕಾಗುತ್ತಾ? ಒಂದು ಕಂಪ್ಲೇಂಟರ್ ಪಾರ್ಟಿ ಆಗಿ ನಾವು ಸರ್ ನಮ್ಗೆ ಏನಂತಂದ್ರೆ, ನಮ್ಗೆ ನೋಡಿ ಯಾರು ಅಪರಾಧಿಗಳಿದ್ದಾರೋ ಅವರನ್ನು ಅರೆಸ್ಟ್ ಮಾಡಬೇಕು. ಅದೇ ರೀತಿ ಕಾನೂನಿನ ಕ್ರಮದಲ್ಲಿ ಇನ್ಸ್ಪೆಕ್ಟರ್ ಯಾವುದಕ್ಕೆ ನಮಗೆ ಬೇಜವಾಬ್ದಾರಿ ತೋರಿಸಿದಾರೋ ಅವರಿಗೂ ಕೂಡ ಕಾನೂನಾಗಿ ಕ್ರಮ ತಗೊಳ್ಬೇಕು sir.
Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. 12 ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಮಿತ್ ಕಾಮತ್ 9035126259, Ratnakar Naik 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama Mandira, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.